ಹಾಯ್ ನಮಸ್ಕಾರ ಮಾತೆರೆಗ್ಲ Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಹಾಯ್ ನಮಸ್ಕಾರ ಮಾತೆರೆಗ್ಲ ಪುಲ್ಯಕಾಂಡದ ಸೊಲ್ಮೆಲು ಕಾಂಡಿರ್ದಿಂಚಿ ವೀಡಿಯೋನು ಶುರು ಮಲ್ತೊಂದುಲ್ಲೆ. ಇನಿ ನಾಗರ ಪಂಚಮಿ ಅಂಚ ನಾಗರ ಪಂಚಮಿದ ಸ್ಪೆಷಲ್ ವಿಡಿಯೋ ಇಂದು ಪನೊಲಿ. ನಾಗರ ಪಂಚಮಿ ಪಂಡ ನಮ್ಮ ನಾಗದೇವೆರ್ ನಮ್ಮ ಮೂಲ ನಾಗದೇವೆರ್ ನಡೆ ಪೋದು ತನ್ನು ತಂಬಿಲ ಕಟ್ಟದು ಅಂಚನೆ ಇನಿತ ದಿನ ನಮ್ಮ ಒಂಜಿ ಪರ್ಬದಲ್ಕನೆ ಆಚರಣೆ ಮಲ್ಪುವ ನಮ್ಮ ತುಳುನಾಡುದಗುಲು. ಅಂಚ ನಾಗರ ಪಂಚಮಿ ಪನ್ನಗನೆ ಮಂಜೊಲ್ದಿರ್ತ ಗಟ್ಟಿ ನೆನಪಾಪುಂಡು ಅತೆ. ಅಂಚ ಯಾನ್ ಕೋಡೆ ಬಯ್ಯಡ್ ಮಂಜೊಲ್ದಿರ್ತ ಗಟ್ಟಿ ಮಲ್ಪುಗ ಪಂದ್ ಉರ್ಪೆಲ್ ಅರಿ ನನತೀತೆ. ಎಂಕುಲು ಒಂತೆ ಜನ ಅಂಚ ಒಂತೆ ಜನಕ್ಕೆ ಏತ್ ಅರಿ ಬೋಡು ಆತೆ ಅರಿ ನನತೀದ್ ಮಲ್ತೊಂದುಲ್ಲೆ. ಅಂಚ ಅರಿನ್ ಕಡೆದ್ ನನ ಅವೆನ್ ಒಂತೆ ಬಾಡದ್ ಬೊಕ್ಕ ಮಲ್ಪೊಡು ಪಂದ್ ದಾಯೆ ಪಂಡ ಮಿಕ್ಸಿಡ್ ಕಡೆವುನ ಐಕೋಸ್ಕರ ಒಂತೆ ತೆಲುಪು ಆಪುಂಡು ಬಂದ. ಅಂಚ ಒಂತೆ ಬಾಡದ್ ಮಲ್ತುಂಡ ಲಾಯ್ಕ್ ಆಪುಂಡು. ಅಂಚ ಜಾಸ್ತಿ ತೆಲುಪಾಂಡ ಲಾಯ್ಕ್ ಆಪುಜಿ ಬಂದ ನೀರು ಆಪುಂಡು. ಅಂಚ ಒಂತೆ ಬಾಡವೊಂದುಲ್ಲೆ. ನೆಕ್ಕ್ ದಾದನ್ನಗ ಒಂಜಿ ಪಾವು ಉರ್ಪೆಲ್ ಅರಿ ಬೊಕ್ಕ ಒಂಜಿ ರಡ್ಡ್ ಪಾವುದಾತ್ ಬೊಲ್ದು ಉರ್ಪೆಲ್ ನಮ್ಮ ರೇಷನ್ದ ಉರ್ಪೆಲ್ನ್ ಪಾಡ್ದಿನಿ ಅವು ಬಾರಿ ಲಾಯ್ಕ್ ಆಪುಂಡು ಅಡ್ಡೆ. ಅಂಚ ತಾರೆಯಿನ್ ಪಿರೆದ್ ಬೆಲ್ಲನ್ ಪಿರೆಸೊಂದುಲ್ಲೆ. ನಮ್ಮ ತುಳುನಾಡುದಕುಲು ಒಂಜಿ ನಾಗದೇವೆರ್ನ ಆಚರಣೆ ಒಂಜಿ ವಿಶೇಷ ರೀತಿಡೆ ಮಲ್ಪುವೆರ್. ತನು ತಂಬಿಲ ಕಟ್ಟದ್ ಮೂಲನಾಗೆಗ್ ಸ್ಥಾನ ಪೋದು ಮಾತ ಪೂಜೆ ಪುರಸ್ಕಾರ ಬಾರಿ ಪೊರ್ಲುಡು ಆಪುಂಡು. ಅಂಚ ನಾಗದೇವೆರ್ನ ಆಶೀರ್ವಾದ ಇತ್ತುಂಡ ನಮಕ್ ಒಂಜಿ ಆರೋಗ್ಯಗ್ ದಾಲ ಸಮಸ್ಯೆ ಇಜ್ಜಿ ಪಂದ್ ನಂಬುವ. ಅಂಚ ಬೆಲ್ಲ ತಾರೆನ್ ಮಾತ ಪಿರೆಸುದು ಪೂರ ಮುರೆಕದಾಂಡ್. ಅಂಚ ಇತ್ತೆ ಮಂಜೊಲ್ ದೆಕ್ಕುದು ಅವೆನ್ ಲಾಯ್ಕ್ ಮಲ್ತುದು ಎಡ್ಡೆ ಕುಂಟುಡು ಒಚ್ಚಿದ್ ಐತ ಕೊಡಿನ್ ಒಂತೆ ತುಂಡು ಮಲ್ಪೊಡು. ದಾಯೆ ಪನ್ನಗ ಅವು ನಮಕ್ ಗಟ್ಟಿ ಪತ್ತದ್ ನಮ ಅವೆನ್ ಫೋಲ್ಡ್ ಮಲ್ಪುನಗ ಆಪುಜಿ. ಅಂಚ ಎಂಕಂತೂ ತಿನ್ರೆ ಮಾತ್ರ ಗೊತ್ತಿತ್ತಿನಿ ಪತ್ತಾರೆ ಗೊತ್ತಿತ್ತಿಜಿ. ಆಂಡ ಇತ್ತೆ ಯಾನ್ ಮಲ್ತ್ ಮಲ್ತುದು ಎಂಕ್ ಗೊತ್ತಾಂಡ್. ಅಂಚ ನಮಕ್ ಕಿನ್ಯಡುಪ್ಪುನಗ ಮಂಜೊಲ್ದಿರ್ತ ಗಟ್ಟಿ ಪಂಡನೆ ಬಾರಿ ಒಂಜಿ ಖುಷಿ. ಅಂಚ ಅಮ್ಮ ಮಲ್ತಿತ್ತಿನ ಗಟ್ಟಿ ತಿನೊಂದಿತ್ತೆ ಯಾನ್. ಯಾನ್ ತಾರೈಲ ಬೆಲ್ಲಲ ಮಾತ್ರ ಪಾಡುನು. ಕೆಲವೆರ್ ಬಜಿಲ್ ಮಾತ ಪಾಡುವೆರ್ ಬೊಕ್ಕ ಎಡ್ಮೆ ಮಾತ ಪಾಡುವೆರ್ ಏಲಕ್ಕಿ ಪಾಡುವೆರ್ ಕಡೆನಗ. ಆಂಡ ಯಾನ್ ದಾದನ್ನಗ ಬೆಲ್ಲ ತಾರೆ ಮಾತ್ರ ಪಾಡುನು ಬೊಕ ದಾಲ ಪಾಡುಜಿ. ಯಾನ್ ಮಲ್ದಿನ ಗಟ್ಟಿ ಸರಿ ಆತುಜಿಗೆ ಅಂಚ ಎನ್ನ ಕಂಡನಿ ಇತ್ತೆ ಪತ್ತವೊಂದುಲ್ಲೆರ್. ಅಂಚ ಪತ್ತಲೆ ತೂಕ ಎಂಚ ಪತ್ತವರಿಂದ್ ಯಾನ್ಲ ಪಂಡೆ. ಬೆಲ್ಲ ತಾರೆನ್ ಇಂಚ ಪಾಡೊಡುಗೆ ಒಂಜಿ ಸೈಡ್ಗ್ ಅಂಚ ಆರ್ ಪನೊಂದಿತ್ತೆರ್ ಒಂಜಿ ಸೈಡ್ ಪಾಡೊಡು ಏನಕ್ಕೆ ಪನ್ನಗ ಯಾನ್ ಪೂರ ಕಡೆಕ್ ಪಾಡೊಂದಿತ್ತೆ. ಅವು ದಾದನ್ನಗ ಬೆಲ್ಲ ಅರಿಯುಂಡುಗೆ ಅಂಚ ಬೆಲ್ಲ ಅರಿಯುನೇಕ್ ಇಂಚ ಒಂಜಿ ಸೈಡ್ ಡ್ ಪಾಡೊಂದಿತ್ತೆರ್ಗೆ ದೊಡ್ಡನಕುಲು. ಅಂಚ ನಮ ಮೂಲು ಇಲ್ಲಡ್ ಮಲ್ಪುನಗ ಹಿರಿಯಕ್ಲೆನೆ ಎನ್ನುದು ಮಲ್ಪುನೆ ದಾಲ. ದಾಯೆ ಪನ್ನಗ ಅಕುಲು ಉಪ್ಪುನಗ ಇಂಚ ಮಲ್ತೊಂದಿತ್ತೆರ್ ಅವು ಮಾತ ಆರ್ ಪನೊಂದೆ ಉಪ್ಪುವೆರ್.
ಉಂದೆ ಉಪ್ಪುಂಡು ಖಾಲಿ.
ನಡುಟ್ಟು ಮಾತ್ರ ಮುದ್ದೆ ಉಪ್ಪುಂಡು, ಮುದ್ದೆ ಉಪ್ಪುಜಿ.
ತೂಪೆ ಒಂಜಿ ಬೇತಿನ.
ಮತ್ತೆ ದಪ್ಪ ಅಂಡವೇ ನಂಗೆ ಹೆಚ್ಚಿಗೆ ಮತ್ತೆ ದಪ್ಪ ಅಂಡು ಪೂರ ದಿವಡ್ ಲಾಯ್ಕ್ ಆಪುಂಡು.
ಎಂಕ್ ಮೂಲು ಮಂಜೊಲ್ದಿರೆ ಅಂಗಡಿಡ್ ಕನರೆ ತಿಕ್ಕುದುಜಿ. ಅಂಚ ಮಂಜೊಲ್ದಿರೆ ಬರಿತಿಲ್ಲದ ಆಂಟಿ ಆರ್ ಅರ್ನ ಇಲ್ಲಡ್ ನಡ್ತಿನ ಇತ್ತುಂಡು, ಅಂಚ ಪಸೋಲೆ ಪಂಡೆರ್. ಅಂಚ ಅರ್ನ ಇಲ್ಲಡ್ದ್ ಕನತಿನಿ, ಬಾರಿ ಲಾಯ್ಕ್ ಇತ್ತುಂಡು ಮಾತ್ರ ಮಂಜೊಲ್ದಿರೆ. ಅಂಗಡಿಡ್ ಆಂಡಲ ಒಂತೆ ಪಿರಿಯಲ ಇತ್ತುದು ಬೊಕ ದಾದನಗ ಇರೆ ತಿಕ್ಕುದಂದ್. ಅಂಚ ಆರ್ನ ಇಲ್ಲಡ್ ಇತ್ತಿನನೆ ಯಾನ್ ಕನದ್ ಈ ಸಲ ಗಟ್ಟಿನ್ ಪತ್ತಾಯಿನಿ. ಅಂಚ ಮಾತ ಗಟ್ಟಿಲ್ನ ಇರೆಕ್ ಪತ್ತಾದ್ ಇತ್ತೆ ತೊಂದುರು ಬೆಚ್ಚ, ತೊಂದುರುಡು ನೀರು ಬೆಚ್ಚ ಆಯಿ ಬೊಕ್ಕ ದೀವೊಂದುಲ್ಲೆ. ಬೊಕ ಒಂತೆ ತಾರಾಯಿ ಬೆಲ್ಲ ಒಂತೆ ಕಮ್ಮಿ ಆಯಿನೆಕ್ ಒಂಜಿ ಮೂಜಿ ನಾಲ್ ಪುಂಡಿ ಮಲ್ತೆ ಯಾನ್. ಅಂಚ ಒಂಜಿ 10-15 ನಿಮಿಷ ಬೋಡು ನಮ ಬೆಲ್ಲ ತಾರಾಯಿದ ಗಟ್ಟಿ ಬೇಯರೆಗ್. ಅಂಚ ಅದು ಬೇಯ್ದುಂಡು ತೂಲೆ. ಉಂದೊಂಜಿ ಬೇಯನಗ ಬರ್ಪಿನಂಚಿನ ಕಮ್ಮೆನಗ್ ಎದ ತಿನ್ಪಿನಿ ತಿನ್ಪಿನಿ ಇಂದೇ ಆಪುಂಡು. ಎಂಕಂತೂ ಪಂಚ ಪ್ರಾಣ ಒಂಜಿ ಮಂಜೊಲ್ದಿರೆತ ಗಟ್ಟಿ. ಬೊಕ ವಾ ಇರೆಟ್ ಪತ್ತಾಂಡಲ ಒಂಜಿ ನಮಕ್ ತಿನ್ಕಂದ್ ಆಪುಜಿ. ಈ ಇರೆಟ್ ತಿನ್ಪಿನ ಒಂಜಿ ಪೊರ್ಲೇ ಬೇತೆ, ಖುಷಿಯೇ ಬೇತೆ.
ಹ್ಯಾಪಿ ನಾಗರ ಪಂಚಮಿ ಪನ. ಎಂಚಾತುಂಡು ಗಟ್ಟಿ? ಇಲ್ಲ ಸಾನಿಧ್ಯ ಲಾಯ್ಕ್ ರೆಡಿ ಆತುಂದಿಲ್ಲ ನಾಗರ ಪಂಚಮಿಗೆ. ಮೊರಡು ಮಾತ್ರ ತೆಲ್ಕೆ ಇಜ್ಜಿ.
ನಾಗನ ಗಿಡ ಉಂಡು ಮಂಡೆ ಇರ್ತಲೆ. ಹಾ, ಸಾರಿ ಸಾರಿ, ಒಂದು ಚಿತ್ರ.
ಎಂಚಿನ ಪಾತಿರಂದು.
ನಾಗನ ಗಿಡ ಜೀವನ.
ಅವು ದಾಯಗ ಅಂಚ ಆತಿರಂದೆ ಎಂಕಲ್ನ ಹೀರೋ ಹೀರೋದಲ್ಲ ಹೀರೋ ಕೈಟ್ ಬರ್ಚನೆ ಒಂಜಿ ಕೈಟ್ಲ ಒಂದು ಪತ್ತಂದಿನಿ.
ಚಿತ್ರ ಉಡ್ಪದಿನಿ ಮಂಡೆ.
ದುವೆ ಗಟ್ಟಿ ತಿಂಡರೆ ತಿಂಡರೆ ದಾನಿ ಲಾಯಕ್ ಆತುಜೆ ಮರ್ಯಾದೆ ಗೆತ್ತಿಲ್ಲ ಗಡಿ ತುಲೆ ಅವಲೊಂಜನ ಸತ್ಯವನ್ಪು.
ಗಟ್ಟಿ ಲಾಯ್ಕ್ ಆತುಂಡು.
ಸತ್ಯವನ್ಲೆ.
ಹಾ, ಸೂಪರ್.
ನಿಕುಲು ಎನ್ನರ್ ಸಾನ್ನಿಧ್ಯದಾಯಗ್ ಮೋನೆ ಅಂಚ ಮಲ್ದಿನ ಪಂದ್. ಏಪಲ ಅಂಚನೆ ರೆಡಿ ಆಯಿ ಬೊಕ್ಕ ಮೋನೆ ಅಲ್ನ ಅಂಚ ಆಪುಂಡೆ. ಡ್ರೆಸ್ ಡ್ ಇಜ್ಜಿಂಡ ಹೇರ್ ಸ್ಟೈಲ್ ಡ್ ಏನಾಂಡಲ ಅಲೆಗ್ ಒಂಜಿ ಟಾಂಟ್ ಉಪ್ಪುಂಡು.
ಗಟ್ಟಿ ಅಂತ ಮಸ್ತ್ ಲಾಯ್ಕ್ ಆತನು ಮಂಜಲ್ ದಿನತ ಗಟ್ಟಿ.
ತಿರ್ತು ಬೋಟಿನ ಕಾಯಿ ಕರ್ದಕ್ಕರೆ ಅಮ್ಮನೊಟ್ಟಿಗೆ ಅದೇ ನಮ್ಮ ಬೇರೆ
ಮಂಜೊಲ್ದಿರ್ತ ಗಟ್ಟಿ ಅಂತೂ ಮಸ್ತ್ ಲಾಯ್ಕ್ ಆದಿತ್ತುಂಡು. ದಾಯೆ ಪನ್ನಗ ರೇಷನ್ ಅರಿಲ ನೆಕ್ಕ್ ಪಾಡ್ದಿನೇಟ್ ಮಸ್ತ್ ಸಾಫ್ಟ್ ಆದ್ ಆದಿತ್ತುಂಡು. ಆಂಡ ಜೋಕುಲೆಗಂತೂ ಒವು ಮಲ್ತುಂಡಲ ಸೇರುಜಿ.
ಕೂಡ ಅರ್ಧ ನಡು ತಾದಿಡು ಉಂತುದು ಕೂಡ ಟೈಮ್ ವೇಸ್ಟ್ ಮಲ್ಪರಿಗೆ ಕನ್ನಡಕ ಪೂರ ಏನಾಡು ಉಂಡು. Boy, happy Nagara Panchami.
Happy Nagara Panchami.
ನಾಗದೇವರ ಕೈ ಮುಗಿದು ಬಲ್ಲೆ. ಹಾ, ಎನ್ನ ಎನ್ನನೆ. ಬಾಯ್ ಸಾನ್ನಿಧ್ಯ, ಬಾಯ್ ಬುಗ್ಗೋ.
ಬುಡಡ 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 ಬುಡಡ. ಹಾ ಅಲ್ಲ, ನಾಗರ ಪಂಚಮಿದ ನಾಗದೇವರಿಗೆ ಪೇರ್ ಮೈತಿನ ನೆಲಕ್ಕಂತೂ ಬೂರುಂಡೆ. ದಾಯೆ ಪನ್ನಗ ಬರ್ಸ ಅಂತೂ ಬಾರಿ ಶೋಕು ಬರೊಂದುಂಡು. ನಾಗರ ಪಂಚಮಿ ದಾನಿ ಬರ್ಸ ಬರೊಡಿಗೆ ಏಪ ಬೈಜಿಡಲ ನಾಗರ ಪಂಚಮಿ ದಾನಿ ಬರ್ಸ ಬರೊಡಿಗೆ ಭೂಮಿಗ್. ದಾಯೆ ಪನ್ನಗ ನಾಗದೇವಿಗ್ ಮೈತಿನಂಚಿನ ಪೇರು ಬೊಂಡ ಮಾತ ನೆಲಕ್ ನಾಗದೇವರಿಗೆ ಅರ್ಪಣೆ ಆವೊಡಿಗೆ, ಕಡಲ್ಗ್ ಪೋದು ಸೇರೊಡಿಗೆ ಪನ್ಪಿನ ಒಂಜಿ ಹಿರಿಯಕುಲು ಪನೊಂದಿತ್ತೆರ್. ಅಂಚ ಇನಿತ ದಿನ ಬರ್ಸ ಬತ್ತಿನಾತ್ ಎಡ್ಡೆ ಪನೊಂದಿತ್ತೆರ್. ದಾಯೆ ಪನ್ನಗ ನಾಗದೇವೆರ್ ಮೈತಿನ ಪೇರ್ ಕಡಲ್ಗ್ ಪೋದು ಸೇರುಂಡು ಪಂದ್. ಅಂಚ ಮೊಕುಲು ಮಾತ ಮೂಜಿ ಜನಲ ಪೋತೆರ್. ಬೊಕ ಮೆರ್ನ ಕುಟುಂಬದಿಲ್ಲದಕುಲು ಮಾತ ಬರ್ಪೆರ್ ಅವ್ಲು ನಾಗನ ಮೂಲಸ್ಥಾನಗ್. ಪೋಯಿ ಸಲ ಪೋತೆ, ಈ ಸಲ ಮಿಸ್ ಆಂಡ್ ಎಂಕ್. ದಾಯೆ ಪನ್ನಗ ನಾಗದೇವೆರ್ನಡೆ ಪೋಡಾಂಡ ಈತ್ ದಿನ ಪಂದ್ ಉಪ್ಪುಂಡು, ಆತ್ ದಿನ ಕಡತುದೆ ಪೋಡು. ಅಂಚ ಇನಿ ಕಜೆ ಮಾರಿಯಮ್ಮನ ಮಾಮಯ್ಯಮ್ಮನ ಇನಿ ಆಟಿದ ಮಾರಿ ಪೂಜೆ. ಅಂಚ ಮಧ್ಯಾಹ್ನ ಪೋದು ಅವ್ಲು ಕೈ ಮುಗಿದು ಬರ್ರಂಡ ಐಕಾರಣ ಪೋಪೆ ಯಾನ್ ಪೋಲಿ. ಆಂಡ ನೆಕ್ಕ್ ನಾಗನಡೆಗ್ ಪೋಪುಂಡ ಎಡ್ಮ ದಿನ ಒರ್ಂಬ ದಿನನ ಆವೊಡು. ಅಂಚ ಒಂಜಿ ಲೆಕ್ಕೊಡು 7 ದಿನಡ್ ಬೊಕ್ಕಲ ಪೋಪೆರ್. ಅಂಚ ಎಡ್ಮ ಒರ್ಂಬ ದಿನ ಅಂತ ಆವೊಡೆ. ಮಾಮಯ್ಯಮ್ಮನಡೆ ಪೋರುಂಡು ಕಜೆಕ್. ಇತ್ತೆ ಎಂಕಲ್ನ ನಾಗನಡೆಗ್ಲ ಪೋರುಂಡು. ಮೆರ್ನ ನಾಗನಡೆಗ್ ಪೋದು ಬತ್ತುದು ಎಂಕಲ್ನ ನಾಗನಡೆಗ್ ಬೊಕ ಜೋಕುಲು ಪೋಪೆರ್. ಏನಾಲ್ ಪೂರ ಗೊತ್ತುಜ್ಜಿ. ರೈನ್ ಕೋಟುಡೆ ಅವ್ಲು ಪೂಜೆ ಮಲ್ತೊಂದು ಉಪ್ಪೆರ್, ಕೈ ಮುಗಿದು ಉಪ್ಪೆರ್ ಮಾತೆರ್ಲ. ಕೊಡೆ ಅಂತೂ ಪಸೊಂದು ಪೋತುಜೆರ್.
ಪೊರ್ಲು ತೂವೊಡು ತುಳುನಾಡುದ ದಾನೆ ಪೊರ್ಲು ದಾನೆ ಸಿಂಗಾರ, ಮೂಡಯಿ ಬಾನೊಡು ಬೊಲ್ಪಾನಗ ದಾನೆ ಪೊರ್ಲು ದಾನೆ ಸಿಂಗಾರ, ಪಚ್ಚೆ ಪಜಿರೆಡೆ ಮುತ್ತುದ ಪನಿ. ಮೆರ್ನ ಮೂಲಸ್ಥಾನಗ್ ಪೋದು ಕೈ ಮುಗಿದು ಬತ್ತಿ ಬೊಕ್ಕ ಎಂಕಲ್ನ ಮೂಲ ನಾಗೆನಡೆಗ್ ಲೆತೊಂದು ಪೋದು ಜೋಕ್ಲೆನ್ ಕೈ ಮುಗಿದು ಬತ್ತೆರ್. ಅಂಚ ಯಾನ್ಲ ಬೊಕ್ಕ ಪೋದು ದೂರಡ್ ಉಂತೊಂಡೆ. ದಾಯೆ ಪನ್ನಗ ಮೇರೆಗ್ ಬಂಗ ಆಪುಂಡು ಪಂದ್ ಐಕೋಸ್ಕರ. ಬೊಕ ಅಲ್ತರ್ದ್ ಎಂಕುಲು ನಮ್ಮೂರ್ದ ಆಟಿದ ಮಾರಿ ಪೂಜೆ ಅಂಚದ ಅಪ್ಪೆಗ್ ಅಡೆ ಪೋದು ಕೈ ಮುಗಿದು ವನಸ್ ಮಲ್ತ್ ಬತ್ತ. ಅಂಚನೆ ಇನ್ನಿತ ಒಂಜಿ ವೀಡಿಯೋಲ ಮುಗಿತೊಂದುಲ್ಲೆ. ವೀಡಿಯೋ ಇಷ್ಟ ಆಂಡ ಲೈಕ್ ಶೇರ್ ಕಮೆಂಟ್ ಮನ್ಪುಲೆ. ಸುರು ತೂಪಿನಗುಲು ಸಬ್ಸ್ಕ್ರೈಬ್ ಆಲೆ ಪನೊಂದು ವೀಡಿಯೋ ಮುಗಿತೊಂದುಲ್ಲೆ. ವೀಡಿಯೋ ತೂದು ಸಪೋರ್ಟ್ ಕೊರ್ನೆ ಮಾತೆರೆಗ್ಲ ಸೊಲ್ಮೆಲು. Thank you for watching. Next video ದೊಟ್ಟು ಬರ್ಪೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್. ದೇವೆರ್ ಕೊರ್ತಿನ ಬದುಕುಡು ನಮಕ್ ಎಂಚ ಬೋಡು ಅಂಚ ಬದುಕುನ ಮಾತ್ರ ಅವು ನಮ್ಮ ಬದುಕು.